4 ಮಾಫಿಯಾಗಳು ಶುರುವಾಗಿದೆ. ಒಂದು ಫಾರೆಸ್ಟ್ ಮಾಫಿಯಾ ಸ್ಟಾರ್ಟ್ ಆಗಿದೆ, ಜೊತೆಗೆ ಮರಳು ಮಾಫಿಯಾ ಇದೆ, ಜೊತೆಗೆ ಇಸ್ಪೀಟ್ ಮಾಫಿಯಾ ಇದೆ, ಜೊತೆಗೆ ಗಾಂಜಾ ಮಾಫಿಯಾ ಇದೆ. ಇಷ್ಟು ನಡೀತಾ ಇರೋದು MLA ಬೆಂಬಲಿತರ ಬಿಟ್ಟರೆ ಬೇರೆ ಯಾರೂ ಭದ್ರಾವತಿಲಿ ಮಾಡ್ತಾಯಿಲ್ಲ. ಅಧಿಕಾರಿಗಳಿಗೆ ಅಧಿಕಾರ ಮಾಡಲಿಕ್ಕೆ ಯಾರೂ ಬಿಡ್ತಾ ಇಲ್ಲ. ಅಲ್ಲಿ ಅಧಿಕಾರಿಗಳೇನಾಗಿದ್ದಾರೆ, ಎಲ್ಲ MLA ಅವ್ರ ಮನೆ ಚೇಲಗಳಾಗಿದ್ದಾರೆ. ಯಾಕೆ ಹಾಗಾಗಿದ್ದಾರೆ ಅಂದರೆ, ಇವತ್ತು MLA ಮಕ್ಕಳು MLA ಕೆಲಸ ಮಾಡ್ತಾಯಿಲ್ಲ. ನಾಮಕಾವಸ್ತಿಗೆ MLA ಇದ್ದಾರೆ. MLA ಗಿರಿ ಮಾಡ್ತಾ ಇರೋದು ಅವರಿಬ್ಬರು ಮಕ್ಕಳು ಬಿಟ್ಟರೆ ಬೇರೆ ಯಾರೂ ಮಾಡ್ತಾಯಿಲ್ಲ. ಅಧಿಕಾರಿಗಳೇ ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ, ನಾವು ಯಾವ್ದಾರ ಒಂದು ಸಣ್ಣ ಕಂಪ್ಲೇಂಟ್ ತೊಗೊಂಡೋಗಿ ಅಧಿಕಾರಿಗಳ ಹತ್ರ ಹೋದರೆ, ನೀವು ಒಂದ್ಸಲಿ ಬಸವೇಶ್ವರನ್ ಮಾತಾಡ್ಸ್ಕೊಬರ್ರಿ, ಇಲ್ಲ MLA ಅವ್ರ ಮನೆಗೆ ಹೋಗಿ ಬರ್ರಿ, ಈ ಮಟ್ಟಕ್ಕೆ ಅಧಿಕಾರಿಗಳು ಮಾತಾಡ್ತಾರೆ. ಅಧಿಕಾರಿಗಳೇ ಈ ಮಟ್ಟಕ್ಕೆ ಮಾತಾಡಿದಾಗ ಭದ್ರಾವತಿ ಜನ ಎಲ್ಲಿಗೆ ಹೋಗಬೇಕು, ಯಾರನ್ನು ಕೇಳಬೇಕು? ಒಂದು ಅವ್ಯಾಚ ಶಬ್ದಗಳಲ್ಲಿ ಹೆಣ್ಮಗಳಿಗೆ ಬಳಸ್ತಾರೆ ಅನ್ನೋದಾದರೆ, ಇವತ್ತು ನಮ್ಮನೆ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಯರಲ್ಲಿ ಅವರ ಹೆಂಡ್ತಿರಿಗೆಯಲ್ಲಿ ಮಾತಾಡಿದರೆ ಯಾರು ಕೇಳೋ ಮಟ್ಟದಲ್ಲಿ ಇವತ್ತಿಲ್ಲ. ಅವ್ರಿಗೂ ಗೌರವ ಕೊಟ್ಟು ಗೌರವ ತಗೊಳ್ಳೇಬೇಕೇ ವಿನ ಹೆಣ್ಮಕ್ಳಲ್ಲಿ ಇವತ್ತು ಆ ಮದ ಬಳಸ್ತಾರೆ ಅನ್ನೋದಾದರೆ, ಆ ದಿಟ್ಟ ಹೆಣ್ಮಗಳು ರಾತ್ರಿ 12 ಗಂಟೆಗೆ ಹೋಗಿ ಸರಿಯಾಗಿ ಮಾತಾಡಪ್ಪ ಅಂತ ಹೇಳ್ತಾರೆ ಗಟ್ಟಿತನದಲ್ಲಿ ಅನ್ನೋದಾದರೆ, ಅವರು ಎಷ್ಟು ಧೈರ್ಯವಾಗಿ ಹೇಳಿರ್ಬೋದು ಅಧಿಕಾರಿಗಳು. ಅವರಲ್ಲಿ ಯಾವುದೇ ಥರದ ಲೋಪ ಇದ್ದರೆ ಆ ಮಾತನ್ನು ಹೇಳಕ್ಕೆ ಬರ್ತಿತ್ತಾ? ಹೌದಲ್ವಾ? ಇವತ್ತು ಹೆಣ್ಮಕ್ಳಿಗೆ ಇಷ್ಟೊಂದು ಅನ್ಯಾಯ ಆಗ್ತದೆ. ಒಬ್ಬ ಮಹಿಳಾ ಅಧಿಕಾರಿ ಬರ್ತದೆ ಅಂದರೆ ಯಾವ ಅಧಿಕಾರನೂ ಇಲ್ಲಿ ಮಾಡೋಕ್ಕೆ ಆಗಲ್ವಾ? ಹಾಗಾದರೆ ಮುಂದಿನ ದಿನದಲ್ಲಿ ಏನಾಗ್ಬೋದು ಇದು? ಇದೇನು BR ರಾಜಕೀಯನ?
ನೀವು ಮಾತಾಡಿ
MLA ಆದರೂ MLA ಕೆಲಸ ಮಾಡಬೇಕು ವಿನ ಭದ್ರಾವತಿಲಿ MLA ಎಲ್ಲಿದ್ದಾರೆ?
ಪ್ರತಿಭಟನೆ ಮಾಡುವ
ಯಾವುದೇ ಕೆಲಸ ಮಾಡಬೇಕಾದ್ರೂ MLA protocol ಅಂತಾರೆ. MLA protocol ಭದ್ರಾವತಿಲಿ ಸತ್ತೋಗಿದೆ. ಯಾವುದೇ ಒಂದು ಗುದ್ಲಿ ಪೂಜೆ ಮಾಡಲಿ, ಮತ್ತೊಂದು ಮಾಡಲಿ, MLA ಮಕ್ಕಳು ಇಲ್ಲ MLA ತಮ್ಮದಿರೋ ಅಣ್ಣದಿರೋ ಬಂದು ಮಾಡ್ತಾರೆ ಬಿಟ್ಟರೆ MLA ಇವತ್ತಿನವರೆಗೂ ಭದ್ರಾವತಿಲಿ ಕಾಣಿಸ್ಕೊಂಡೇ ಇಲ್ಲ.
ಅದು ನಾಳೆ ಗೊತ್ತಾಗುತ್ತೆ.
ಗೆದ್ದು 2 ವರ್ಷ ಆಗಿದೆ. 2 ವರ್ಷ ಆದರೆ ಅವ್ರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ಈಗ ಡಿಲ್ಲಿಗೆ ಹೋಗಿದ್ದಾರಂತೆ, ಗೊತ್ತಾಗುತ್ತೆ.
ಸರಿ, ಹೋಗಿ.
ಸಂಜೆ ನಾಳೆ ಗೊತ್ತಾಗುತ್ತೆ.
ಆದರೆ MLA ಮಕ್ಕಳು ಅಸೆಂಬ್ಲಿಗೆ ಹೋಗಿ ಮಾಡ್ಬೋದಲ್ವಾ? ಇಲ್ಲಿ ಮಾಡೋದನ್ನ ಭದ್ರಾವತಿಲಿ ಮಾಡೋದನ್ನ ಆಗತ್ತಾ ಅಸೆಂಬ್ಲಿಗೆ ಹೋಗಕ್ಕೆ? ಅವರಿಗೆ ಚುನಾಯಿತ ಪ್ರತಿನಿಧಿ ಯಾರು? ಚುನಾಯಿತ ಪ್ರತಿನಿಧಿ ಕೆಲಸ ಮಾಡಬೇಕಾ, ಮಕ್ಕಳು ಕೆಲಸ ಮಾಡಬೇಕಾ? ಮಾತೆತ್ತಿದ್ರೆ ನಾವೆಲ್ಲರೂ ಬಡವ್ರು ಕೆಲಸ ಮಾಡ್ತೀವಿ, ಬಡವ್ರು ಕೆಲಸ ಮಾಡ್ತೀವಿ ಅಂತೇಳಿ TV ಮಾಧ್ಯಮದಲ್ಲಿ ನಿನ್ನೆ ನನ್ನ ಮಕ್ಕಳು ನಮ್ಮ ಅಣ್ಣ ತಮ್ಮದಿರೆಲ್ಲ ಮಾಡ್ತಾರೆ ಅಂತ ನಿಮಗೆ ಗಮನಕ್ಕೆ ಬಂದಿರ್ಬೋದು, ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಕೆಲಸ ಮಾಡ್ತಾಯಿದ್ದಾರೆ ಬಡವರಿಗೆ? ಎಲ್ಲ ಅಧಿಕಾರಿಗಳು ಮನೇಲಿ ಕರೆಸ್ಕೊಂಡು ನೀವು ಕೆಲಸ ಮಾಡಿಸೋದಾದರೆ ಆಫೀಸ್ಗಳು ಯಾಕೆ ಬೇಕು? ಅಧಿಕಾರಿಗಳನ್ನು ರಾಜೀನಾಮೆ ಕೊಟ್ಟು ಅದಕ್ಕೆ ರಾಜಕೀಯಕ್ಕೆ ನಿಲ್ಬೋದಲ್ವ? ಅಧಿಕಾರಿಗಳು ಬರೀ ಅವ್ರ ಮನೆ ಕೆಲಸ ಮಾಡ್ತಾರೆ ಅನ್ನೋದಾದರೆ ಅವರು ನಾಳೆ ರಾಜೀನಾಮೆ ಕೊಟ್ಟು ಕೆಲಸಕ್ಕೆ ಬರ್ಬೋದಲ್ವ? ಅವ್ರಿಗೆ ಯಾಕೆ ಗೌರ್ಮೆಂಟ್ ಸಂಬಳ ಬೇಕು?
ಇಷ್ಟೆಲ್ಲ ಭದ್ರಾವತಿಲಿ ಅವ್ಯವಹಾರ ನಡೀತಾ ಇದೆ. ಇದಕ್ಕೆ ಯಾವುದೇ ಸರ್, ನಾನು ಇಲ್ಲಿವರೆಗೂ ಎಷ್ಟೇ ಕಂಪ್ಲೇಂಟ್ ಕೊಟ್ಟರು ಭದ್ರಾವತಿಲಿ ಯಾವ SPನೂ ತಗೋತಾ ಇಲ್ಲ, DYSPನೂ ತಗೋತಿಲ್ಲ, ತಾಲೂಕು ಆಫೀಸಲ್ಲಿ ಕೆಲಸ ಆಗ್ತಾಯಿಲ್ಲ, AC DC ಯಾರೂ ಕೆಲಸ ಮಾಡ್ತಾಯಿಲ್ಲ. ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದರೆ ಬರೀ ಕಾಂಗ್ರೆಸ್ಗೆ ಅಷ್ಟೇ ಸೀಮಿತ ಕೆಲಸ ಮಾಡುವಂತ ಏನಾರ ಹೇಳಿದಾರ? ಮತ್ತಿಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲೇ ಕೆಲಸ ಮಾಡೋದಾದರೆ ಬರೀ ವಿಧಾನಸೌಧದಲ್ಲಿ ಅಷ್ಟೇ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಜಿಲ್ಲಾವಾರ ಯಾಕೆ ಕೆಲಸ ಮಾಡಬೇಕು? ಜಿಲ್ಲಾವಾರ ಯಾಕೆ ಬೇಕು? ಹೌದಲ್ವಾ? ನೀವೇ ಮಾಧ್ಯಮದವ್ರು ಒಂದು ತೀರ್ಮಾನ ಮಾಡಿ ಹೇಳಿ ನೋಡೋಣ, ಯಾವ ರೀತಿ ಕೆಲಸ ಮಾಡಬೇಕಾಗುತ್ತೆ. ಭದ್ರಾವತಿಲಿ ಇವತ್ತಿನವರೆಗೂ ಯಾರೇ ಒಂದು ಪೇಪರ್ ತೊಗೊಂಡು ಅದಕ್ಕೆಲ್ಲ ಕಂಪ್ಲೇಂಟ್ ಕೊಡೋಕೆ ಹೋದ್ರೂ ಒಂದ್ಸಲಿ MLA ಮನೆಗೆ ಹೋಗಿ ಬನ್ನಿ, ಈ ಪದ ಹೇಳ್ತಾರೆ ಬಿಟ್ಟರೆ ಬೇರೆ ಏನೂ ಹೇಳಿದ್ದಿಲ್ಲ. ಭದ್ರಾವತಿಲಿ ಇವತ್ತಿನವರೆಗೂ ಮುಖ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿಗೆ ಬಂದಿದೆ. ಬರೀ ಬೆಳಗಾಗಿದ್ರೆ ಫೋನ್ ಕಾಲ್ ಮಾಡೋದು, ಎದುರಿಸೋದು ಇದೇ ಆಗಿದೆ. ನೀನು ಯಾಕೆ ಅವ್ರ ಮನೆಗೆ ಹೋಗಿದ್ದೆ, ನೀನು ಯಾಕೆ ಇವ್ರ ಮನೆಗೆ ಹೋಗಿದ್ದೆ? ಮನುಷ್ಯ ರಾಜಕೀಯ ಮಾಡೋದು ಒಂದೇ ತಿಂಗಳು ಸರ್, ಇಲ್ಲ ಅಂದರೆ 2 ತಿಂಗಳು ಮಾಡ್ತೀವಿ. ಅಂದಮೇಲೆ ಎಲ್ಲರೂ ಸಾರ್ವಜನಿಕರೇ ತಾನೇ? ಪೇಪರ್ನವರು ಸಾರ್ವಜನಿಕರೇ, ನಾವು ಸಾರ್ವಜನಿಕರೇ, ಪ್ರತಿಯೊಬ್ಬರು ಸಾರ್ವಜನಿಕರೇ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಒಬ್ಬರ ಮುಖ ಒಬ್ಬರು ನೋಡ್ತೀವಿ, ಒಬ್ಬರ ಕೆಲಸ ಒಬ್ಬರು ಮಾಡಿಕೊಡ್ಲೇಬೇಕಾಗತ್ತೆ. ಬರೀ ಸರ್ಕಾರ 5 ವರ್ಷ ಒಬ್ರಿಗೆ ಮಾಡೋಕ್ಕಾಗತ್ತಾ? ಯಾಕೆ ಭದ್ರಾವತಿ ಈ ಥರ ಆಗ್ತಾ ಇದೆ? ಮೇಲಧಿಕಾರಿಗಳು, ಮೇಲೆ ಮಿನಿಸ್ಟ್ರ್ ಇರ್ಬೋದು, ಗೃಹ ಮಂತ್ರಿಗಳು ಇರ್ಬೋದು, ಯಾಕೆ ಇದನ್ನು ಆ್ಯಕ್ಷನ್ ತಗೋತಾ ಇಲ್ಲ? ಇಷ್ಟು ಕಂಪ್ಲೇಂಟ್ ಆದ್ರೂ ಯಾಕೆಲ್ಲ ಕಣ್ಮುಚ್ಚಿ ಕೂತಿದಾರಾ? ನಮಗೆ ಇದಕ್ಕೆ ನ್ಯಾಯ ಬೇಕು. ಇವತ್ತು ಈ ಹೆಣ್ಮಗಳಿಗಾಗಿದೆ, ನೀನು ಸ್ವಲ್ಪ ದಿನ ಹೋದರೆ ಭದ್ರಾವತಿಲಿ ಯಾವ ಹೆಣ್ಮಕ್ಳು ಪಬ್ಲಿಕಲ್ಲಿ ಓಡಾಡೋಕೆ ಆಗೋದೇ ಇಲ್ಲ ಸರ್. ನಾನು ತಿಳಿದ ಮಟ್ಟಿಗೆ ಆ ಮಟ್ಟಿಗೆ ಭದ್ರಾವತಿ ಬಂದಿದೆ. ಭದ್ರಾವತಿಲಿ ಒಂದು ಪೈಸದ ಕೆಲಸ ಆಗಿಲ್ಲ 2 ವರ್ಷದಿಂದ. ಇದು ಬಿಟ್ಟರೆ, ಮಟ್ಕ ಇಸ್ಬಿಟ್ಟು ಬಿಟ್ಟರೆ ಇನ್ಯಾವುದಕ್ಕೂ ಸಪೋರ್ಟ್ ಇಲ್ಲ. ಯಾವ ರೋಡ್ ಕೆಲಸ ಮಾಡಲಿಲ್ಲ, ಯಾವ ಇದ್ರ ಕೆಲಸ ಮಾಡಲಿಲ್ಲ. ಭದ್ರಾವತಿಲಿ ನಡೀತಿರೋದು ನಾಲ್ಕೇ: ಮರಳ ಮಾಫಿಯಾ, ಗಾಂಜಾ ಮಾಫಿಯಾ, ಮರದ್ದು. ದೊಡ್ಡೇರಿ ಭಾಗದಲ್ಲಿ 15 ಎಕರೆ ಮರ ಕಡ್ದೆ, ಜಮೀನು ಕಡ್ದಿದ್ದಾರೆ, ಕಾಡು. DFO complaint ಮಾಡಿದ್ರೆ ಹೋಗಿ ನೋಡ್ತೀನಿ ಮೇಡಮ್ ನಾಳೆ ಅಂತಾರೆ. ಏನು ಆ್ಯಕ್ಷನ್ ತೊಗೊಂಡಿದ್ದೀರಾ ಅಂದರೆ ಅವ್ರು ಮಾಡಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ವಾಚರ್ಗೆ ರೂಮಿಗೆ ಕೂಡ ಹಾಕಿ ಈ MLA ಮಕ್ಕಳು ಹೊಡಿತಾರೆ. ಯಾಕೆ ಕೆಲಸ ಮಾಡಲ್ಲ, ನಾವು ಮಾಡಿದ್ದನ್ನು ನೀನು ಯಾಕೆ ಹೊರಗಡೆ ಹೇಳ್ತೀಯ ಅಂತ. ಎಷ್ಟು ಸರಿ ಇದೆ? ನೀನು ಸ್ವಲ್ಪ ದಿನ ಹೋದರೆ ಯಾವ ಮರನೂ ಉಳ್ಕೊಳ್ಳಲ್ಲ, ಯಾವ ಗೌರ್ಮೆಂಟ್ ಜಮೀನು ಉಳ್ಕೊಳ್ಳಲ್ಲ ಸರ್. ಆ ಮಟ್ಟಕ್ಕೆ ಭದ್ರಾವತಿ ಬಂದಿದೆ ಇವತ್ತು.
ಏನೇನು ಭದ್ರಾವತಿಲಿ ಉಳಿಯುವಂಥ ಇದೇ ಇಲ್ಲ. ನಿನ್ನ 3 ವರ್ಷದಲ್ಲಿ ಏನಾರ ಇದೇ ರೀತಿ ನಡ್ಕೊಂಡು ಹೋಗ್ತದೆ ಅಂದರೆ ಭದ್ರಾವತಿನ ಅಡವಿಡ್ತಾರೆ, ಅದಂತೂ ಖಂಡಿತ. ಇಷ್ಟು ಭದ್ರಾವತಿಲಿ ನಡೀತಾ ಇದೆ. ಒಂದಿನ ಬನ್ನಿ, ಬೇಕಾದ್ರೆ ತೋರಿಸ್ತೀನಿ ನಾನು ಎಲ್ಲೆಲ್ಲಿ ಹಾಡ್ತಾರೆ ಅಂತೇಳಿ. ನನ್ನ ಕಾರಲ್ಲೇ ಕೂತ್ಕೊಳ್ಳಿ, ತೋರಿಸ್ತೀನಿ. ಅದನ್ನ ನೋಡೋಣ, ಕಣ್ಸೋಕ್ಕಾಗತ್ತ ಅಂತ. 12 ಕಡೆ ಇಸ್ಪೀಟ್ ಆಡಿಸ್ತಾರೆ ರೀ. ಬ್ಯಾಚ್ ಶಿಫ್ಟ್ ವೈಸ್, ಏನು ಕೆಲ್ಸಕ್ಕೆ ಹೋದಾಗ ಶಿಫ್ಟ್ ವೈಸ್ ಮಾಡ್ತೀರಾ, general shift, morning shift, shift wise ನಡೀತಾ ಇದೆ ಭದ್ರಾವತಿ. ಇದು ಎಲ್ಲಾರ ಉಂಟಾ? ಈ ಮಟ್ಟಿಗೆ ನಮ್ಮ MLA ಬೆಂಬಲಿತರು ನಡ್ಕೋತಾ ಇರೋ ರೀತಿ. ಯಾರಿಗೇನೋ ಅಧಿಕಾರದಲ್ಲಿ ಯಾವ ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಬಿಟ್ಟರೆ ಬೇರೆ ಕೆಲಸಗಳನ್ನ ಇವತ್ತಿನವರೆಗೂ ಮಾಡಿಲ್ಲ, ಮಾಡ್ತಾನೂ ಇಲ್ಲ. ನಾವೇನು ತೊಗೊಂಡೋಗಿ ಕೊಡ್ತೀವಿ ಡಸ್ಟ್ಬಿನ್ಗೆ ಹೋಗುತ್ತೆ ಬಿಟ್ಟರೆ ಇಂಥವ್ರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ನಾವು ಮಾಡಬೇಕಾ ಮಾಡಬಾರ್ದಾ ಅಂತ ಒಂದ್ಸಲಿ ಫೋನ್ ಹಾಕಿ ಅಲ್ಲಿ ಎಸೆದು ತಿಳ್ಕೊಂಡೇ ಕೆಲಸ ಮಾಡ್ತಾರೆ ಬಿಟ್ಟರೆ ಮಾಡಲ್ಲ. ಕೊಲೆ ಮಾಡ್ದನ್ಗೂ 307 ಹಾಕ್ತಾರೆ, ಮಾಮೂಲಿ ಹೋದನ್ಗೂ ಅಟ್ರಾಸಿಟಿ ಹಾಕ್ತಾರೆ. ಈಗ ಅದೊಂದು ಬಂದುಬಿಟ್ಟಿದೆ ಅಟ್ರಾಸಿಟಿ, ಮಾತೆತ್ತಿದ್ರೆ ಅಟ್ರಾಸಿಟಿ ಇಲ್ಲ 307. ಇದೊಂದಕ್ಕೆ ಜನ ಎದ್ರಕೊಂಡು ಯಾರೂ ಮುಂದೆ ಹೋಗ್ತಾನೆ ಇಲ್ಲ, ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಯಾಕೆ ಈ ಥರ ಇನ್ಲೇಟ್ ಆಗ್ತಾ ಇದ್ದಾರೆ? ಯಾಕೆ ಅವರ ಮನೆ ಅಷ್ಟೇ ಕೆಲಸ ಮಾಡೋಕ್ಕೆ ಸೀಮಿತ ಇದೆಯಾ? ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿ ಕೂತಿದ್ದಾರೆ ಅಂತ ನನ್ನ ಪ್ರಶ್ನೆ.